ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my YouTube channel. ಇವತ್ತು ನಾನು ಮನೆಯಲ್ಲಿ ಸಾಂಬಾರು ಪುಡಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಸಾಂಬಾರು ಪೌಡ್ರನ್ನ ನಾನು ಮನೇಲಿ ಮಾಡ್ಕೊತೀನಿ ಅಂತ ಹೇಳಿ ನಿಮ್ಮ ಹತ್ರ ಇವತ್ತು ಶೇರ್ ಮಾಡೋಣ ಅಂತ ಹೇಳಿ ಹೆಂಗಿದ್ರು ರೆಡಿ ಮಾಡ್ತಾಯಿದ್ದೆ ಸಾಂಬಾರು ಪೌಡ್ರು ಮಾಡಲಿಕ್ಕೆ. ನಾನಿಲ್ಲಿ 1 kg ಅಳತೆಗೆ ಸಾಂಬಾರು ಪೌಡ್ರನ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತು ಅದಕ್ಕೆ ನಾನು ಏನೇನು ಹಾಕ್ತೀನಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಕೆಲವೊಂದು ಸಲ ಮಾಡ್ಬೇಕಾದ್ರೆ ಸಾಂಬಾರು ಪೌಡ್ರು ಬೇರೆ ಬೇರೆ ಥರನೂ ನಾನು ಮಾಡ್ತಾಯಿರ್ತೀನಿ. ಸಾಂಬಾರು ಪೌಡ್ರು ಒಂದೇ ಥರ ನಾನು ಮಾಡೋದಿಲ್ಲ. ಇವತ್ತು ಒಂದು ಶೈಲಿ ನಾನಿವತ್ತು ನಾನು ಮಾಡೋ ಅಂಥದ್ದು ಸಾಂಬಾರು ಪೌಡ್ರನ್ನ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಮೊಟ್ಟ ಮೊದಲನೇದಾಗಿ ನಿಮಗೆಲ್ಲ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ನಾನು ಯಾವುದೇ ವಿಡಿಯೋನ ನಿಮಗೆ ಶೇರ್ ಮಾಡಿಲ್ಲ. ಹಾಗಾಗಿ ಈ ವಿಡಿಯೋ ಮೂಲಕ ನಾನು ನಿಮಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನು ಹೇಳ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಸಹ ತುಂಬ ಹೃದಯದ ಒಂದು ಧನ್ಯವಾದಗಳು. ಮಹಿಳೆಯರು ಯಾವ ರೀತಿ ಎಲ್ಲ ರೀತಿಯೂ ಸಾಧನೆ ಮಾಡ್ತಾಯಿದ್ದಾರೆ ಒಂದಲ್ಲ ಒಂದು ಕ್ಷೇತ್ರದಲ್ಲಿ, ಅವ್ರಿಗೆಲ್ಲ ಶುಭಾಶಯಗಳನ್ನ ತಿಳಿಸ್ತಾ ನಾನಿವತ್ತು ಮನೆಯಲ್ಲಿ ಹೋಮ್ ಮೇಡ್ ಸಾಂಬಾರು ಪುಡಿಯನ್ನು ನಾವು ಯಾವ ರೀತಿ ಮಾಡ್ಕೊಳೋದು ಪರಿಶುದ್ಧವಾಗಿ ನೀಟಾಗಿ. ನಾನು ಇಲ್ಲಿ 1 kg ಧನಿಯಾ ಕಾಳನ್ನು ಚೆನ್ನಾಗಿ ಆರಿಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಇದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಮರದಲ್ಲಿ ಹಾಕಿಟ್ಕೊಂಡಿದ್ದೆ, ಸ್ವಲ್ಪ ಹುರಿಬೇಕಾದ್ರೆ ಬೇಗ ಹಾಕ್ಬೋದಂತ ಹೇಳಿ. ಇಲ್ಲಿ 1 kg ಧನಿಯಾನ ನಾನು ನಿಮಗೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ತುಂಬ ದೊಡ್ಡ ಒಂದು ಬಾಣಲಿ ಇದು, ತುಂಬ ಬೇಗ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾನಿವತ್ತು ಈ ಒಂದು ಬಾಣಲೆಯಲ್ಲಿ ಹುರಿತಾ ಇದ್ದೀನಿ ಸ್ನೇಹಿತರೆ. ಏಕೆಂದರೆ 1 kg ಧನಿಯಾ ಅಂದರೆ ತುಂಬ ಜಾಸ್ತಿ ಇರುತ್ತೆ, ಈಗ ಬೇಗ ಬೇಗ ಆಗಿಬಿಡುತ್ತೆ. ನಾನು ಇದನ್ನು ಮುಗಿಸ್ಬಿಟ್ಟು ಇವತ್ತು ಮತ್ತೆ ಮಧ್ಯಾಹ್ನ ನಾನು ಹೋಟೆಲಿಗೆ ಹೋಗಬೇಕು. ಅದಕ್ಕೆ ಬೇಗ ಬೇಗ ಸಾಂಬಾರೆಲ್ಲ ಮುಗೀತು. ಅಡುಗೆ ಎಲ್ಲ ಮುಗಿದ್ಮೇಲೆ ನಾನು ಈ ಸಾಂಬಾರು ಪೌಡ್ರನ್ನ ಮಾಡೋ ಅಂಥ ಒಂದು ಕೆಲಸ ಮಾಡ್ತಾಯಿರೋದು ಇವತ್ತು. ನಿಮಗೆ ನಾನಿವತ್ತು ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಸಾಂಬಾರು ಪುಡಿ ಒಂದು ಕಡೆ ಒಂದು ವಿಧಾನನ ಒಂದು ಶೈಲಿಯಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬೇರೆ ರೀತಿಯ ಸಾಂಬಾರು ಪುಡಿನೂ ಸಹ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ಒಂದು ಬೇರೆ ಥರ ಸಾಂಬಾರು ಪೌಡ್ರನ್ನ ನಿಮಗೆ ನಾನು ಯಾವ ರೀತಿ ಮಾಡೋದಂತ ಹೇಳಿ ಖಂಡಿತ ತೋರಿಸ್ತೀನಿ. ಇದೇ ಥರ ನಾವು ಧನಿಯಾನ ಸಣ್ಣ ಒಂದು ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು, ಧನಿಯಾ ಅಂದರೆ ಕೊತ್ತಂಬರಿ ಕಾಳು ಎಲ್ಲರಿಗೂ ಗೊತ್ತಿರುತ್ತೆ, ಕೆಲವರು ಧನಿಯಾ ಗೊತ್ತಿರಲ್ಲ, ಧನಿಯಾ ಅಂದರೆ ಏನಪ್ಪ ಅಂತ ಅನ್ಕೋಬೋದು. ಹಂಗಾಗಿ ಧನಿಯಾ ಅಂದರೆ ಕೊತ್ತಂಬರಿ ಬೀಜ ಅಂತ ಹೇಳ್ತಾರೆ. ಹೀಗೆ ಸ್ವಲ್ಪ ಸ್ವಲ್ಪನೇ ನಾವು ತಗೊಂಡು ಚೆನ್ನಾಗಿ ಅದನ್ನು ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಸ್ನೇಹಿತರೆ. ಸಾಂಬಾರು ಪುಡಿ ಕೆಲವೊಬ್ಬರು ಕೆಲವು ಕಡೆ ಒಂದೊಂದು ಥರ ಮಾಡ್ತಾರೆ. ಇಲ್ಲಿ ಇನ್ನೊಂದು ನಾನು ಮಾಡ್ತಾ ಇರೋದು 1 kg ಒಂದು ಪ್ರಮಾಣ ಧನಿಯಾ. ಇಲ್ಲಿ ಸ್ನೇಹಿತರೆ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ 1 kg ಧನಿಯಾಗೆ 1/4 kgಗಿಂತ ಸ್ವಲ್ಪ ಕಡಿಮೆ, ಅಂದರೆ 1 ಅಂದರೆ 3/4 ಕಪ್ ಇಟ್ಕೊಂಡಿದ್ದೀನಿ. ಇದು 1/4 kg ಲೋಟ ಇದು. ಅದರಲ್ಲಿ ನಾನು 3/4 ಭಾಗ ಮಾತ್ರ ಮೆಂತ್ಯನ ಹಾಕ್ತಾಯಿದ್ದೀನಿ ಇಲ್ಲಿ.
1 kg ಧನಿಯಕ್ಕೆ ಕೆಲವರು ಒಂದು ಲೋಟ ಹಾಕ್ತಾರೆ, ನಾನಿಲ್ಲಿ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಮೆಂತ್ಯ ಮಾತ್ರ. ಇಲ್ಲಿ ಮೆಂತ್ಯನೂ ಸಹ ನಾವು ಚೆನ್ನಾಗಿ ಹುರಿಬೇಕು. ಸಾಂಬಾರು ಪುಡಿಗೆ ಮೆಂತ್ಯ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಘಮ ಘಮ ಕೊಡುತ್ತೆ ಅಡುಗೆ, ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಸಾಂಬಾರು ಪೌಡ್ರಿಗೆ ಮೆಂತ್ಯಕಾಳನ್ನು ಸಹ ನಾವು ಹಾಕೇ ಹಾಕ್ತೀವಿ. ನಮ್ಮ ಕಡೆ ಸ್ವಲ್ಪ ಅದು ಕೆಲವರು ಜಾಸ್ತಿ ಹಾಕ್ಬಾರ್ದು ಸ್ನೇಹಿತರೆ, ಇದಕ್ಕೇನಾಗುತ್ತೆ ಅಂದರೆ ಕಹಿ ಬಂದ್ಬಿಡುತ್ತೆ ಸಾಂಬಾರು ಪೌಡ್ರು. ಹಾಗಾಗಿ ನಾವು ಒಂದು ಲೋಟ ಹಾಕೋರು ಹಾಕ್ತಾರೆ, ನಾನಿಲ್ಲಿ ಒಂದು ಲೋಟ ಹಾಕಿಲ್ಲ, ಮುಕ್ಕಾಲು ಲೋಟ ಮಾತ್ರ. ಇಲ್ಲಿ ನಾನು ಮೆಂತ್ಯಕಾಳನ್ನು ಅಂದರೆ ಫ್ರೆಂಗ್ವಿಕ್ ಸೀಡ್ಸ್ ಅಂತಾರೆ, ಹಂಗಾಗಿ ಇದನ್ನು ನಾನು ಮುಕ್ಕಾಲು ಲೋಟನ ಹಾಕಿರೋ ಅಂಥದ್ದು ಸ್ನೇಹಿತರೆ. ಇದನ್ನು ನಾವು ಸಾಂಬಾರು ಪುಡಿ ಮಾಡೋದು ಇನ್ನೊಂದೇನಪ್ಪ ಅಂದರೆ ಚೆನ್ನಾಗಿ ಹುರಿಯಬೇಕು ಸ್ನೇಹಿತರೆ, ಇಲ್ಲಾಂದರೆ ಹುಳ ಆಗಿಬಿಡುತ್ತೆ ಬೇಗ, ಅದು ಕೆಟ್ಟೋಗೋ ಅಂಥ ಒಂದು ಸಂದರ್ಭ ಇರುತ್ತೆ. ನಾನಿಲ್ಲಿ 1 kg ಮಾಡ್ತಾಯಿರೋ ಕಾರಣ ತುಂಬ ನಮಗೆ ಸಾಂಬಾರು ಪೌಡ್ರು ಬೇಕಾಗುತ್ತೆ, ಯಾಕೆಂದರೆ ಜಾಸ್ತಿ ಜನಗಳಿಗೆ ನಾವು ಮಾಡ್ತಾಯಿರ್ತೀವಿ ನಮ್ಮ ಹೋಟೆಲ್ ಸ್ಟಾಫ್ಗೆಲ್ಲ, ಹಂಗಾಗಿ ನಾನು ಜಾಸ್ತಿ ಮಾಡ್ತಾಯಿದ್ದೀನಿ. ಇಲ್ಲಿ ಮತ್ತು ನಾನು ಒಂದು ಲೋಟ ಅಕ್ಕಿಯನ್ನು ತೊಗೊಂಡಿದ್ದೀನಿ. 1 kg sambar ಪುಡಿಗೆ 1/4 kg ಅಕ್ಕಿಯನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅಕ್ಕಿ ಮಾತ್ರ ನಾವು ಹಾಕಬೇಕಾಗತ್ತೆ. ಅಕ್ಕಿ ಹಾಕಿದ್ರೆ ತುಂಬ ರುಚಿ ಇರುತ್ತೆ. ಕೆಲವ್ರು ಹಾಕೋದಿಲ್ಲ, ಕೆಲವ್ರು ಹಾಕ್ತಾರೆ, ಅವ್ರವ್ರ ಇಷ್ಟ. ನಾನು ಮಾತ್ರ ಹಾಕ್ತೀನಿ ಸ್ನೇಹಿತರೆ. ಒಳ್ಳೆ ಒಂದು ಸಾಂಬಾರಿಗೆ ಒಂದು ರುಚಿಯನ್ನು ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಒಂದು ಹದ ಚೆನ್ನಾಗಿರುತ್ತೆ, ಅಕ್ಕಿಯನ್ನು ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಸಾಂಬಾರು ಪೌಡ್ರು. ಇಲ್ಲಿ ಸ್ನೇಹಿತರೆ ನಾನು ಸಾಸಿವೆಯನ್ನು ಸಹ ಹಾಕ್ತಾಯಿದ್ದೀನಿ. ಇದು ಸಹ ನಾವು ಒಂದು ಮುಕ್ಕಾಲು ಲೋಟನ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಲೋಟ ಹಾಕ್ಬೋದು 1 kg ಧನಿಯಾ ಸಾಂಬಾರು ಪೌಡ್ರಿಗೆ. ನಾವು 1/4 kg ಅಳತೆ ಸಾಸಿವೆಯನ್ನು ತಗೊಂಡು ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಕಡಿಮೆ ಮಾಡಿರೋಂಥದ್ದು ಸಾಸಿವೆನೂ ಸಹ ಮುಕ್ಕಾಲು ಲೋಟನ ನಾನಿಲ್ಲಿ ಸಾಸಿವೆನ ಹಾಕ್ತಾಯಿರೋದು. ಇದನ್ನು ಸಹ ನಾವು ಚಟ ಚಟ ಚೆನ್ನಾಗಿ ಸಿಡಿಬೇಕು, ಆ ಥರ ಹುರ್ಕೋಬೇಕು ಸ್ನೇಹಿತರೆ. ಇದು ಕರೆಕ್ಟಾಗಿ 1/4 kg ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. 1/4 kg ಕಡಲೆಬೇಳೆನ ತುಂಬ ಚೆನ್ನಾಗಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ ಕಡಲೆಬೇಳೆನೂ ಸಹ ನಾವು. ಇಲ್ಲಿ ಒಂದು ಲೋಟ ಅಂದರೆ 1/4 kg ಪ್ರಮಾಣದಲ್ಲಿ ಉದ್ದಿನಬೇಳೆನೂ ಸಹ ನಾನಿಲ್ಲಿ ಚೆನ್ನಾಗಿ ಹುರಿತಾ ಇದ್ದೀನಿ. ಕೆಂಪಗೆ ನಸುಗೆಂಪು ಬಣ್ಣದಲ್ಲಿ ಹುರಿಬೇಕಾಗತ್ತೆ ಉದ್ದಿನಬೇಳೆಯನ್ನು ಸಹ. ಕಟ ಕಟ ಅನ್ನಬೇಕು, ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲ ಧಾನ್ಯಗಳು ನಾವು ಹುರಿತಾ ಇರ್ತೀವಲ್ವ, ಅವು ಖಡಕ್ ಅಂತ ಬರಬೇಕು. ಅವು ಮೆತ್ತಗೆ ಇದ್ವು ಅಂದರೆ ಸಾಂಬಾರು ಪುಡಿ ಚೆನ್ನಾಗಾಗೋದಿಲ್ಲ, ಹುಳ ಆಗಿಬಿಡುತ್ತೆ. ಹಂಗಾಗಿ ನಾವು ಇಲ್ಲಿ ಮಾಡೋ ಒಂದು ಸಾಂಬಾರು ಪೌಡ್ರು ಅವ್ರವ್ರ ಮನೆಯ ಅಳತೆಗೆ ತಕ್ಕಂಗೆ ಮಾಡ್ಕೋಬೇಕಾಗತ್ತೆ. ತುಂಬ ಜಾಸ್ತಿನೂ ಮಾಡಿಟ್ಕೋಬಾರ್ದು ಫ್ರೆಂಡ್ಸ್, ಯಾಕೆಂದರೆ ಅದರ ಘಮ ಹೋಗ್ಬಿಡುತ್ತೆ. ನನಗಿದು ಬೇಗ ಖಾಲಿಯಾಗುತ್ತೆ. ನಾನಿಲ್ಲಿ ಇದನ್ನು ಈ ಸಾಂಬಾರು ಪೌಡ್ರ್ ನಾನು ಪಲ್ಯಕ್ಕೆ ಮತ್ತು ಇದಕ್ಕೆ ನಾನು ಪಲ್ಯ ಮತ್ತು ಸಾಂಬಾರಿಗೆ ನಾನು ಇದನ್ನ ಮಾಡ್ತಾಯಿರೋದು. ಯಾಕೆಂದರೆ ತರಕಾರಿ ಪಲ್ಯಗಳು ನಾವೇನೇ ಕಾಳಿನ ಪಲ್ಯ ಮಾಡಿದಾಗೂ ಸಹ ಸಾಂಬಾರು ಪೌಡ್ರು ಬೇಗ ಖಾಲಿ ಆಗಿಬಿಡುತ್ತೆ. ಜಾಸ್ತಿ ಮಾಡ್ತಾಯಿದ್ದಾಗ ನಾವು ಬೇಗ ಸಾಂಬಾರು ಪೌಡ್ರು ನಮ್ಮ ಮನೆಗೆ ಇಷ್ಟ ಅಳತೆ ಬೇಕಾಗುತ್ತೆ ಫ್ರೆಂಡ್ಸ್. ಇದಕ್ಕಿಂತ ಕಡಿಮೆ ಮಾಡೋಕ್ಕೋದ್ರೆ ನಮಗೆ ಬೇಗ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ 1 kg sambar ಪೌಡ್ರನ್ನ ಮಾಡ್ತಾಯಿದ್ದೀನಿ. ಮತ್ತು 1/4 kg ಹೆಸರು ಬೇಳೆನೂ ಸಹ ನಾನಿಲ್ಲಿ ತೊಗೊತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಹೆಸರು ಬೇಳೆ ಇದು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಬೇಗ ಬೇಗ ನಾನು ಕೆಲವೊಂದು ಸಲ ಮಾಡ್ಕೋಬೇಕಾಗತ್ತೆ ಮನೇಲಿ ಅಡುಗೆ ಮಾಡ್ಬೇಕಾದ್ರೆ. ಕೆಲವರು ಇನ್ನೊಂದು ಸ್ನೇಹಿತರೆ, ನಾನು ಹಸಿಮೆಣಸಿನ್ಕಾಯಿ ಆ ಪಲ್ಯಗಳನ್ನು ಮಾಡ್ತಾಯಿರ್ತೀವಿ ನಾವು, ತರಕಾರಿ ಪಲ್ಯಕ್ಕೆ ಹಸಿಮೆಣಸಿನ್ಕಾಯಿನ ಹಾಕ್ತಾಯಿರ್ತೀವಲ್ವ, ಹಾಗಾಗಿ ನಾನಿಲ್ಲಿ ಈ ಸಾಂಬಾರು ಪೌಡ್ರ್ ಮಾಡೋ ಒಂದು ಸಂದರ್ಭದಲ್ಲಿ ಒಣ ಮೆಣಸಿನ್ಕಾಯಲ್ಲಿ ಬಳಸ್ತಾ ಇಲ್ಲ. ನಾನು ಬರೀ ಬೇರೆ ಧಾನ್ಯಗಳನ್ನು ಹುರಿತಾ ಇದ್ದೀನಿ, ಆದರೆ ಒಣ ಮೆಣಸಿನ್ಕಾಯಿ ಮಾತ್ರ ಇದರಲ್ಲಿ ತೆಗ್ದಿದ್ದೀನಿ. ಅದೇ ಹೇಳಿದ್ನಲ್ಲ, ಕೆಲವೊಂದು ಪಲ್ಯಗಳಿಗೆ ನಾವು ಹಸಿಮೆಣಸಿನ್ಕಾಯಿನ ಹಾಕಬೇಕಾಗುತ್ತೆ. ತರಕಾರಿ ಪಲ್ಯಗಳಾಗಿರ್ಬೋದು, ಕಾಳಿನ ಪಲ್ಯಗಳಾಗಿರ್ಬೋದು. ನಾವು ಹಂಗಾಗಿ ನಾವು ಸಾಂಬಾರು ಪೌಡ್ರಿಗೆ ಖಾರದ ಪುಡಿಯನ್ನು ಮಿಕ್ಸ್ ಮಾಡಲ್ಲ ಸ್ನೇಹಿತರೆ. ಇನ್ನೊಂದು ವಿಧಾನದಲ್ಲಿ ನಾನು ಒಣಮೆಣಸಿನ್ಕಾಯಿ ಹಾಕು ಸಹ ನಿಮಗೆ ನೆಕ್ಸ್ಟ್ ವಿಧಾನದಲ್ಲಿ ತೋರಿಸ್ತೀನಿ. ಅದನ್ನ ಬರೀ ಸಾಂಬಾರಿಗೆ ಮಾತ್ರ ಬಳಸ್ತೀವಿ ನಾವು. ಈ ಸಾಂಬಾರು ಪೌಡ್ರನ್ನ ಏನು ಮಾಡ್ತೀವಿ, ಪಲ್ಯ ಮತ್ತು ಸಾಂಬಾರಿಗೂ ಸಹ ಎರಡಕ್ಕೂ ನಾವು ಮಾಡ್ಕೊತೀವಿ, 2 in 1 ಥರ. ಅದು ಆ ಸಾಂಬಾರು ಪೌಡ್ರು ಬರೀ ಸಾಂಬಾರಿಗೆ ಮಾತ್ರ ನಾವು ಯೂಸ್ ಮಾಡ್ತೀವಿ. ಆಮೇಲೆ ಆ ಸಾಂಬಾರು ಪೌಡ್ರು ಪಲ್ಯಕ್ಕೂ ಸಹ ಹಾಕ್ಬೋದು, ಆದರೆ ನಾವು ಅವಾಗ ಹಸಿಮೆಣ್ಸಿನ್ಕಾಯಿ ಹಾಕೋ ಅವಶ್ಯಕತೆ ಇರೋದಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಟೈಮ್ ನಾನು ಯಾವಾಗಾದರೂ ಒಣ ಮೆಣಸಿನ್ಕಾಯಿ ಹಾಕಿ ಸಾಂಬಾರು ಪೌಡ್ರನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. 1/4 kg ಕಾಳು ಮೆಣಸನ್ನು ಸಹ ನಾನಿಲ್ಲಿ 1 kg sambar powder ಧನಿಯಾವಾಗಿ 1/4 kg ಅಳತೆಯಲ್ಲಿ ನಾನು ಇಲ್ಲಿ ಕಾಳು ಮೆಣಸನ್ನು ಸಹ ತಗೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದೊಡ್ಡ ಉರಿಯಲ್ಲಿ ಇಟ್ಕೊಂಡು ನಾವು ಇದನ್ನ ಹುರಿದ್ರೆ ಸೀದೋಗ್ಬಿಡ್ತವೆ. ಹಂಗಾಗಿ ಮೀಡಿಯಮ್ ಉರಿ ಇಟ್ಕೊಂಡು ನಾವು ಎಲ್ಲ ಸಾಂಬಾರು ಪೌಡ್ರುಗೆ ಮಾಡೋ ಅಂಥ ಒಂದು ಧಾನ್ಯಗಳನ್ನು ನಾವು ಚೆನ್ನಾಗಿ ಹುರಿಬೇಕಾಗುತ್ತೆ. ಕೆಲವರು ದೊಡ್ಡ ಉರಿ ಇಟ್ಕೊಂಡ್ಬಿಡ್ತಾರೆ, ಬೇಗ ಬೇಗ ಆಗಲಿ ಬೇಗ ಬೇಗ ಆಗಲಿ ಅಂತೇಳಿ. ಆವಾಗ ಏನಾಗುತ್ತೆ, ತುಂಬ ಬೇಗ ಸೀದೋಗ್ಬಿಡ್ತವೆ. ಆಮೇಲೆ ಒಂದೊಂದು ಬೇಗ ಸೀತವೆ, ಒಂದೊಂದು ಬೇಗ ಹುರಿದಿರಲ್ಲ. ಹಾಗಾಗಿ ನಾವು ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಸಿಡಿಬೇಕದು. ಅದು ಸಿಡಿಯೋ ಒಂದು ಸೌಂಡ್, ಚಟ ಚಟ ಅಂತ ಸೌಂಡ್ ಬರುತ್ತೆ ನೋಡಿ ಸ್ನೇಹಿತರೆ, ಅಲ್ಲಿ ತನಕ ಚೆನ್ನಾಗಿ ನಾವು ಹುರಿಬೇಕಾಗುತ್ತೆ. ನಾವೆಷ್ಟು ಚೆನ್ನಾಗಿ ಹುರಿತೀವೋ, ಅಂದರೆ ಸೀಯೋ ಥರ ಹುರಿಯೋದಲ್ಲ, ಮೀಡಿಯಮ್ ಆಗಿ ನಾವು ಹುರಿದು ಚೆನ್ನಾಗಿ ಅದನ್ನ ಒಂದೇ ರೀತಿಯಾಗಿ ನಾವು ಹುರಿಬೇಕಾಗುತ್ತೆ. ಆವಾಗ ನಾವು ಸಾಂಬಾರು ಪೌಡ್ರ್ ಮಾಡಿದಾಗ ಅದು ಒಂದು ಹುಳ ಬರೋದಿಲ್ಲ, ನೀಟಾಗಿರುತ್ತೆ ಮತ್ತು ರುಚಿ ಇರುತ್ತೆ ಸಾಂಬಾರು ಪುಡಿ. ನಾನಿವತ್ತು ಬೆಳಿಗ್ಗೆನೆ ಒಂದು ಸೊಪ್ಪಿನ ಪಲ್ಯ ಮತ್ತು ಸೊಪ್ಪಿನ ಒಂದು ಸಾರು ಎರಡನ್ನೂ ಸಹ ಮಾಡಿದ್ದೆ ಸ್ನೇಹಿತರೆ. ಅಂದರೆ ಗಟ್ಟಿ ಸೊಪ್ಪು ಮಾಡಿದ್ದೆ ನಾನು, ಸ್ಟಾಫಿಗೆಲ್ಲ ಸೊಪ್ಪಿನ ಸಾರು ಮಾಡಿದ್ದೆ. ಜೊತೆಗೆ ನಾನಿಲ್ಲಿ ಇವತ್ತು ಜೋಳದ ರೊಟ್ಟಿ ಸಹ ಇತ್ತು.
ಈಗ ಸ್ನೇಹಿತರೆ, ನಾನು ಮತ್ತೆ ಇವಾಗ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಇದು ಸಹ 1 kg ಧನಿಯಾಗೆ 1/4 kg ಅಳತೆಯಲ್ಲಿ ನಾನಿವತ್ತು ತೊಗರಿಬೇಳೆನೂ ಸಹ ನಾನಿಲ್ಲಿ ಹಾಕ್ತಾಯಿರೋಂಥದ್ದು. ಬೇಗ ಬೇಗ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಕೆಲಸ ಇರೋದ್ರಿಂದ ನನಗೆ, ಯಾಕೆಂದರೆ ರಾತ್ರಿ ಹುರಿಯೋಕ್ಕಾಗೋದಿಲ್ಲ. ರಾತ್ರಿ ಹುರಿಯೋಕ್ಕೆ ಇನ್ನೊಂದು ಏನಾಗ್ಬಿಡುತ್ತೆ ಅಂದರೆ, ಆದರೆ ಬೇರೆ ಬೇರೆ ಕೆಲಸಗಳು ಇರುತ್ತೆ ನನಗೆ. ಹಂಗಾಗಿ ಇವತ್ತು ನಾನು ಬೇಗ ಬೇಗ ಹುರಿದ್ಬಿಟ್ಟು ಒಂದು ಸ್ವಲ್ಪ ಅದು ಆರಲಿ ಅಂತ ಹೇಳಿ ಮತ್ತು ಸಂಜೆ ನಾನು ಅದನ್ನ ಮಿಷಿನ್ನಿಗೆ ಕೊಡಬೇಕಾಗತ್ತೆ. ಇಲ್ಲಾಂದರೆ ನಾವು ಮನೆಯಲ್ಲೇ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಸಣ್ಣಸಿ ಅದನ್ನ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನಾನು ಮಿಕ್ಸಿ ಜಾರ್ ಬಗ್ಗೆ ಹೇಳ್ಬೇಕಂದ್ರೆ, ಇವತ್ತು ಈ ಒಂದು ಫುಲ್ಲು ಏನಿದೆ 1 kg sambar ಪೌಡ್ರಿಗೆ ನಾನು ಇದನ್ನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸಣಿಸ್ಕೋಬೇಕಾಗತ್ತೆ, ಆದರೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಹಂಗೆ ಅದ್ರ ಬದಲು ನಾವು ಯಾವುದೇ ಒಂದು ಗಿರಣಿಗೆ ಕೊಡ್ಬೋದು. ಗಿರಣಿ ಕೊಟ್ಟು ಚೆನ್ನಾಗಿ ಪುಡಿಯನ್ನು ನಯಸ್ಸಾಗಿ ಪುಡಿಯನ್ನು ಮಾಡ್ಬೋದು ಸ್ನೇಹಿತರೆ, ಮಾಡಿಸ್ಬೋದು. ಯಾಕೆಂದರೆ ಕೆಲವರು ಮಿಕ್ಸಿ ಜಾರಲ್ಲಿ ಮಾಡ್ಕೊತಾರೆ ಕಡಿಮೆ ಪ್ರಮಾಣ ಆದರೆ, ಕೆಲವರು ಮಿಕ್ಸಿ ಜಾರಲ್ಲಿ ಅಷ್ಟು ಚೆನ್ನಾಗಾಗಲ್ಲ ಅಂತ ಹೇಳಿ ಗಿರಣಿಗೆ ಕೊಡ್ತಾರೆ. ಗಿರಣಿ ಕೊಟ್ಟರು ಅಲ್ಲೂ ಸಹ ಸಣ್ಣಕ್ಕೆ ಚೆನ್ನಾಗಿ ಹಾಕ್ತಾರೆ. ಮನೆಯಲ್ಲಿ ಮಿಕ್ಸಿ ಜಾರ್ ನಾವು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಂಡಾಗ ಚೆನ್ನಾಗಿ ಸಣ್ಣಿಸಿ ಸಣ್ಣಿಸಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ ಸ್ನೇಹಿತರೆ ಅಷ್ಟೇ. ತೊಗರಿಬೇಳೆನೂ ಸಹ ನಾವು ಚೆನ್ನಾಗಿ ಕೆಂಪು ಬಣ್ಣಕ್ಕೆ ಬರೋ ಥರ ಹುರ್ಕೋಬೇಕಾಗತ್ತೆ. ನಾನು ಇಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಈಗ ಬೇಗ ನಿಮಗೆ ಒಂದು ಪ್ರಮಾಣ ತೋರಿಸ್ತಾ ಇದ್ದೀನಿ ಬೇಗ. ಇಲ್ಲಿ ಇನ್ನೊಂದು ಸ್ನೇಹಿತರೆ, ಜೀರಿಗೆನೂ ಸಹ ನಾನಿಲ್ಲಿ 1/4 kg ಹಾಕಿದ್ದೀನಿ. ಸಾಂಬಾರು ಪೌಡ್ರಿಗೆ ಕೆಲವರು 1 kg ಧನಿಯಕ್ಕೆ ಅರ್ಧ kg ಹಾಕ್ತಾರೆ. ನಾನಿಲ್ಲಿ ಹಾಕಿಲ್ಲ ಸ್ನೇಹಿತರೆ, 1/4 kg ಮಾತ್ರ ಜೀರಿಗೆನ ಹಾಕ್ತಾಯಿದ್ದೀನಿ. ನನಗೆ ಅರ್ಧ kg ಜೀರಿಗೆ ಹಾಕಿದ್ರೆ ಅದು ತುಂಬ ಸ್ಟ್ರಾಂಗ್ ಅಂತ ಅನಿಸುತ್ತೆ ನನಗನ್ನಿಸುತ್ತೆ ಸ್ನೇಹಿತರೆ. ಹಾಕಿದ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ, ರುಚಿ ಇರುತ್ತೆ, ಆದರೆ ಸ್ವಲ್ಪ ಸ್ಟ್ರಾಂಗ್ ಆಗಿಬಿಡುತ್ತೆ ನನಗೆ. ಹಂಗಾಗಿ ನಾನು 1/4 kg ಜೀರಿಗೆಯನ್ನು ಮಾತ್ರ ಉಪಯೋಗಿಸ್ತೀನಿ 1 kg sambar ಪುಡಿ, ಧನಿಯಾ ಸಾಂಬಾರು ಪುಡಿಗೆ. ನೋಡಿ ಸ್ನೇಹಿತರೆ, ಈಗ ಜೀರಿಗೆನೂ ಸಹ ಚಟ ಚಟ ಅಂತ ಸಿಡಿಬೇಕು. ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ ಜೀರಿಗೆನೂ ಸಹ. ಆದರೆ ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅರ್ಧ kg 1 kg ಧನಿಯಕ್ಕೆ ಅರ್ಧ kg ಹಾಕ್ಬೋದು ಕೆಲವರು ಇಷ್ಟಪಟ್ಟು ಮಾಡೋರಿದ್ದರೆ. ನಾನಿಲ್ಲಿ ಹಾಕಿಲ್ಲ ಸ್ನೇಹಿತರೆ.
sambarpowder ಕೆಲವ್ರ ಮನೆಯಲ್ಲಿ ಸ್ಟ್ರಾಂಗ್ ಇರುತ್ತೆ, ಕೆಲವ್ರ ಮನೆಯಲ್ಲಿ ಲೈಟಾಗಿ ಮಾಡಿರ್ತಾರೆ. ನಮ್ಮ ಮನೆಯಲ್ಲಿ ಲೈಟಾಗಿರುತ್ತೆ sambarpowder, ಅಷ್ಟು ಜಾಸ್ತಿ ಸ್ಟ್ರಾಂಗ್ ಇರಲ್ಲ ನಮ್ಮದು. ನಾನು ಸ್ವಲ್ಪ ಮೀಡಿಯಮ್ ಒಂಥರ ಲೈಟಾಗಿರಬೇಕು ಅಂತ ಹೇಳಿ ಜಾಸ್ತಿ ಮಸಾಲೆಗಳನ್ನು ಜಾಸ್ತಿ ಇಲ್ಲಿ ಹಾಕ್ತಾಯಿಲ್ಲ. ಇದು ಸಾಂಬಾರು ಮತ್ತು ತರಕಾರಿ ಪಲ್ಯಗಳು, ಕಾಳಿನ ಪಲ್ಯಕ್ಕೆ ಈ sambarpowder ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮತ್ತು ನಾನು ಬೇರೆ ಯಾವುದಕ್ಕೂ ಇದನ್ನ ಹಾಕೋದಿಲ್ಲ. ಬಿಸಿಬೇಳೆ ಭಾತ್ ಆಗಿರ್ಬೋದು, ಮತ್ತು ವಾಂಗಿಭಾತ್ ಆಗಿರ್ಬೋದು, ಬೇರೆ ಇದಕ್ಕೆ ನಾನು ಸಪ್ರೇಟಾಗಿ ಹುರಿದು ಅದಕ್ಕೋಸ್ಕರ ಅದನ್ನೇ ಬೇರೆ ಪುಡಿ ಮಾಡ್ಕೊತೀನಿ ನಾನು. ಇದು ಸಾರು ಮತ್ತು ಪಲ್ಯಕ್ಕೆ ಮಾತ್ರ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನಾನಿವತ್ತು ಕಲ್ಲು ಹೂವು ಅಂತ ಬರುತ್ತೆ, ಇದು ಸಹ ಕಿರಾಣಿ ಅಂಗಡಿಗಳಲ್ಲಿ ಸಿಗುತ್ತೆ. ಸಾಂಬಾರು ಪುಡಿಗೆ ಇದನ್ನ ಹಾಕಲೇಬೇಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದನ್ನ ಹಾಕಿದ್ರೆ. ನಾನಿಲ್ಲಿ ಇದನ್ನ 50 ಗ್ರಾಮ್ ಒಂದು ಕಲ್ಲುವನ್ನು ಬಳಸಿದ್ದೀನಿ. ಕೆಲವರು 100 ಗ್ರಾಮು ಸಹ ಹಾಕ್ಬೋದು. ನಾನಿವತ್ತು ಇದನ್ನ 50 ಗ್ರಾಮ್ ಕಲ್ಲುವನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಸಾಂಬಾರು ಪೌಡ್ರು ಮಾಡೋಕ್ಕೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಕಲ್ಲು ಹೂವು ಅಂದರೆ ಅದೊಂಥರ ಈ ಒಣಗಿರೋ ಹೂವಿನ ಥರ ಇರುತ್ತೆ ಸ್ನೇಹಿತರೆ. ನೀವು ಕಿರಾಣಿ ಅಂಗಡಿಯಲ್ಲಿ ಕೇಳಿದ್ರೆ ಕೊಡ್ತಾರೆ. ಆ ಕಡೆ ನಾನು ಮಧ್ಯಾಹ್ನ ಹಾಲು, ಇವತ್ತು ಸ್ವಲ್ಪ ಹಾಲು ಲೇಟಾಗಿ ತಂದು ಕೊಟ್ಟರು ನಮಗೆ. ನಮ್ಮ ಹೋಟೆಲ್ಲಿಂದನೇ ಹಾಲು ತರಿಸ್ತೀನಿ ನಾನು, ಯಾಕೆಂದರೆ ಅಲ್ಲಿ ಹಾಲು ಜಾಸ್ತಿ ಬೇಕಲ್ಲ ಸ್ನೇಹಿತರೆ, ಅಲ್ಲಿಂದನೇ ತರ್ತೀವಿ. ಹಾಲು ಸ್ವಲ್ಪ ಕಾಯಿಸಿಟ್ಟು ಹೋಗ್ಬಿಡೋಣ ಅಂತ ಹೇಳಿ ಮತ್ತು ನಾವು ಸ್ವಲ್ಪ ಟೀನೂ ಸಹ ಮಾಡ್ಕೊಳ್ಬೇಕು ಈಗ, ಏಕೆಂದರೆ ಟೀ ಕುಡಿದು ಹೋಗೋಣ ಅಂತ ಹೇಳಿ ಟೀನೂ ಸಹ ಮಾಡ್ಕೊತ ಇದ್ವಿ. ಹಾಲು ಕಾಯಿಸ್ಬಿಟ್ಟು ನಾನೀಗ ಸಾಂಬಾರು ಪುಡಿಯನ್ನು ಈ ಕಡೆ ಹುರಿತಾ ಇದ್ದೀನಿ. ಈಗ ಸ್ನೇಹಿತರೆ, ನಾನು ಭಾಳ ದಿನ ಆಯಿತು ಯಾವುದೇ ವಿಡಿಯೋನ ಶೇರ್ ಮಾಡಿಲ್ಲ ನಿಮಗೆ, ಹಾಗಾಗಿ ಇವತ್ತು ಸಾಂಬಾರು ಪುಡಿ ಮಾಡ್ಕೊತಾ ಇದ್ದೆ, ಖಾಲಿ ಆಗಿಬಿಟ್ಟಿತ್ತು ಮನೆಯಲ್ಲಿ, ಹಾಗಾಗಿ ಇವತ್ತು ಸಾಂಬಾರು ಪುಡಿಯನ್ನು ಮಾಡ್ತಾಯಿದ್ದೀನಿ. ಅರಿಶಿನ ಪುಡಿಯನ್ನು ನಾನಿಲ್ಲಿ 1/4 kg ಹಾಕಿದ್ದೀನಿ ಸ್ನೇಹಿತರೆ. ಅಂದರೆ 200 ಗ್ರಾಮ್ ಹಾಕಿದ್ರು ನಡೆಯುತ್ತೆ, ಇಲ್ಲಾಂದರೆ ಇನ್ನೊಂದು 50 ಗ್ರಾಮ್ ಎಕ್ಸ್ಟ್ರಾ ಹಾಕಿದ್ರು ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಅರಿಶಿನ ಪುಡಿ ತುಂಬ, ನಾನಿಲ್ಲಿ ಒಣ ಅರಿಶಿನ ಕೊಂಬನ್ನು ಕಲ್ಲಲ್ಲಿ ಚೆನ್ನಾಗಿ ಕುಟ್ಬಿಟ್ಟು ಅದನ್ನ ಹಾಕಿರೋ ಅಂಥದ್ದು. ಇದನ್ನು ಸಹ ನಾವು ಚೆನ್ನಾಗಿ ಹುರಿಬೇಕಾಗತ್ತೆ. ಅಂದರೆ ಇದು ಬೇಗ ಸೀದೋಗ್ಬಿಡುತ್ತೆ. ತುಂಬ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾವು ಅರಿಶಿನ ಕೊಂಬನ್ನು ಚೆನ್ನಾಗಿ ಹುರಿಬೇಕಾಗತ್ತೆ. ಅಡುಗೆ ಅರಿಶಿನ ಪುಡಿ ಅಂಗಡಿಯಲ್ಲಿ ಸಿಗುತ್ತೆ, ಕೆಲವರು ಅದನ್ನು ಹಾಕ್ತಾರೆ. ನಾನಿಲ್ಲಿ ಇವತ್ತು ಅರಿಶಿನ ಕೊಂಬನ್ನು ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾಯಿದ್ದೇನೆ ಸ್ನೇಹಿತರೆ. ಇವತ್ತು ನೋಡಿ ಈ ಥರ ನನ್ನ ಒಂದು ಸಾಂಬಾರು ಪುಡಿಯ ಒಂದು ವಿಡಿಯೋನ ನಿಮಗೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿದೆ.
ಮನೆ ಅಂದಾಗ ಸ್ನೇಹಿತರೆ, ಮನೆಯಲ್ಲಿ ಕೆಲಸ ತುಂಬ ಇರುತ್ತೆ, ಎಲ್ಲ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಈಗ ಮನೆಯಲ್ಲಿ ಕೆಲಸ ಮಾಡೋದು, ಈ ಬೇಸಿಗೆಯಲ್ಲಿ ಅಡುಗೆ ಮಾಡೋದಾಗಿರ್ಬೋದು, ತುಂಬ ಗ್ಯಾಸ್ ಹತ್ರ ಹೋಗೋಕ್ಕೆ ಒಂಥರ ಅನಿಸುತ್ತೆ, ಸೆಕೆ ತುಂಬ ಇರುತ್ತೆ. ಹಂಗಾಗಿ ಆದಷ್ಟು ಬೇಗ ಮಧ್ಯಾಹ್ನದೊಳಗೆ ಕೆಲಸಗಳನ್ನು ಮಾಡ್ಕೋಬೇಕಪ್ಪ ಅಂತ ಅನ್ನಿಸ್ಬಿಡುತ್ತೆ ಈ ಬಿಸಿಲಿಗೆ. ತುಂಬ ಬೇಸಿಗೆ, ತುಂಬ ಬಿಸಿಲು ಜಾಸ್ತಿ ಇದೆ ಸ್ನೇಹಿತರೆ. ಇವಾಗ ಕೆಲವು ಕಡೆ ನೀರಿನ ಸಮಸ್ಯೆ ತುಂಬ ಆಗ್ತಾಯಿದೆ, ಗಿಡಗಳೆಲ್ಲ ಒಣಗ್ತಾಯಿದೆ, ಕೆಲವು ಬೋರ್ಗಳೆಲ್ಲ ಫೇಲ್ ಆಗ್ತಾಯಿದ್ದಾವೆ. ಪಾಪ ತೋಟ ಮಾಡಿರೋರಿಗೆ ಹೇಳ್ತಾಯಿದ್ದೀನಿ, ತುಂಬ ನನಗೂ ಬೇಜಾರಾಗ್ತಾಯಿದೆ. ಎಲ್ಲರಿಗೂ ಸಹ ಮಳೆ ಬೆಳೆ ಇದ್ದರೆ ಖುಷಿಯಾಗುತ್ತೆ ಎಲ್ಲರಿಗೂ. ಮನೆಗೆ ಈಗ ಒಂದು ತೋಟಗಳು ಮೇಯ್ನ್ ಮಾಡಿರ್ತಾರೆ ಸ್ನೇಹಿತರೆ, ಗಿಡ ಬೆಳೆಗಳು ಚೆನ್ನಾಗಿದ್ದರೆ ಎಲ್ಲರಿಗೂ ಒಂದು ಸಂತೋಷ ಇರುತ್ತೆ ಅಲ್ವಾ. ಹಂಗಾಗಿ ಇದನ್ನು ಸಹ ನಾವು ನೀಟಾಗಿ ಹುರಿಬೇಕಾಗುತ್ತೆ. ನಂತರ ಈಗ ನಾನು ಒಂದು 20 ರೂಪಾಯಿದು ಕರಿಬೇವನ್ನು ಸಹ ನಾನು ಇದಕ್ಕೆ ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಸಹ ನಾನು ಫ್ರೈ ಮಾಡ್ಕೊತೀನಿ. ಇದನ್ನು ತೊಳೆದು ಒಣ ಬಟ್ಟೆಯಲ್ಲಿ ಒರೆಸ್ಬೇಕಾಗತ್ತೆ. ಕರಿಬೇವು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಕಿ ನೀವು ಮನೆಯಲ್ಲಿ ಅಕಸ್ಮಾತ್ ಕರಿಬೇವು ನೀವು ಅಡುಗೆಗೆ ಹಾಕಲಿಲ್ಲದ್ರೂ ನಡೆಯುತ್ತೆ, ಅದರಲ್ಲೇ ಇರುತ್ತೆ. ಆದರೆ ಕರಿಬೇವನ್ನು ಹಾಕಿದಾಗ ಸಾಂಬಾರು ಪುಡಿ ತುಂಬ ಒಂದು ಫ್ಲೇವರ್ ಚೆನ್ನಾಗಿರುತ್ತೆ, ಆಮೇಲೆ ರುಚಿ ಕೊಡುತ್ತೆ ಕರಿಬೇವು ಸಹ, ತುಂಬ ಒಳ್ಳೆಯದು ಇವೆಲ್ಲ. ಕರಿಬೇವನ್ನು ಹಾಕಲೇಬೇಕು ಸ್ನೇಹಿತರೆ ಸಾಂಬಾರು ಪುಡಿಗೆ, ಅದೊಂದು ವಿಶೇಷವಾದಂಥ ಒಂದು ಘಮ ಕೊಡುತ್ತೆ ಸಾಂಬಾರು ಪೌಡ್ರಿಗೆ. ನಾನು ಇದನ್ನ ಕರಿಬೇವು ಮಾತ್ರ ಯಾವ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ ಸ್ನೇಹಿತರೆ, ಕರಿಬೇವು ಹಾಕ್ತೀನಿ. ಎಲ್ಲ ಹೆಣ್ಮಕ್ಳಿಗೂ ಅವ್ರ ತಾಯಿಗಳಿದ್ರೆ ಎಷ್ಟು ಸಹಾಯ ಆಗುತ್ತೆ ಅಂದರೆ, ತಾಯಿ ಮನೆಯಲ್ಲಿ ತಾಯಿಗಳು ತೋರಿಸ್ತಾ ಇರ್ತಾರೆ, ಬಂದು ತಾಯಿ ಮನೆಗೆ ಹೋದಾಗ ನಾವು ನೋಡ್ಕೋಬೋದು, ಅವ್ರ ಮನೆಗೆ ಹೋದಾಗ ಮಾಡ್ಕೋಬೋದು, ಇಲ್ಲ ತಾಯಿಗಳು ಬಂದಾಗ ಅವ್ರು ಹೇಳಿ ಅವ್ರು ಮಾಡಿಕೊಡ್ತಾರೆ, ಇಲ್ಲ ನಾವು ಕಲ್ಕೊಬೋದು. ಆ ತಾಯಿಗಳಿದ್ದಾಗ ಸ್ನೇಹಿತರೆ ಎಷ್ಟು ಸಹಾಯ ಆಗುತ್ತೆ ಇವೆಲ್ಲ ಮಾಡೋದು. ಅವರೆಲ್ಲ ಎಷ್ಟು ಚೆನ್ನಾಗಿ ಮಾಡಿಕೊಡ್ತಾಯಿದ್ರು ಸಾಂಬಾರು. ನನಗಂತೂ ನಮ್ಮಮ್ಮ ತುಂಬ ಸಹಾಯ ಮಾಡೋರು ಸ್ನೇಹಿತರೆ, ತುಂಬ ನನಗಂತೂ ತುಂಬ ನೆನಪು ಬರುತ್ತೆ ಈ ಟೈಮಲ್ಲಿ. ನಮ್ಮ ಅಮ್ಮ ಅಂದರೆ ತುಂಬ ಒಳ್ಳೆಯಮ್ಮ. ಮಕ್ಕಳ ಕಷ್ಟ ತಾಯಿಗೆ ಅಲ್ವಾ ಗೊತ್ತಾಗೋದು, ಅವರೇ ಹೇಳ್ಕೊಡೋದು ನಮಗೆ. ಆದರೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ತಾಯಿಗಳಿದ್ದಾಗ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ, ಪ್ರತಿಯೊಂದರಲ್ಲೂ ಹಿಂಗೆ ಸಣ್ಣ ಪುಟ್ಟ ಕೆಲಸ ಆಗಿರ್ಬೋದು, ಆದರೆ ಅವ್ರು ಬಂದು ಎಷ್ಟು ಮುಂದೆ ನಿಂತು ಮಕ್ಕಳಿಗೆ ಸಹಾಯ ಮಾಡ್ತಾರೆ. ಈಗ ಎಲ್ಲ ಒಂದು ಸಾಮಾನುಗಳೆಲ್ಲ ಹುರಿದ್ಬಿಟ್ಟು ನಾವು ಎಲ್ಲ ಕೊನೆಗೆ ನಾನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಇಲ್ಲಿ ಗ್ಯಾಸು ತುಂಬ ಒಂದು ಬಿಸಿ ಇರೋ ಕಾರಣ ಮತ್ತು ಅದೇ ಇದಕ್ಕೆ ನಾನು ಆಫ್ ಮಾಡಿಬಿಟ್ಟೆ. ಈಗ ತಕ್ಷಣ ಈಗ ನಾನು ದೊಡ್ಡ ಬಾಣಲೆಗೆ, ಅದೇ ಬಾಣಲೆಗೆ ನಾನೆಲ್ಲ ಹಾಕ್ಕೊಂಡಿದ್ದೀನಿ. ಅವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ನಿಮಗೀಗ ಮತ್ತೆ ಇದಕ್ಕೆ ಏನೇನು ಹಾಕ್ತೀನಿ ಅಂತ ಹೇಳಿ ತೋರಿಸ್ತೀನಿ ಸ್ನೇಹಿತರೆ. ಈ ಒಂದು ಸಾಂಬಾರು ಪುಡಿಯ ಒಂದು ಪೂರ್ಣ ಕೆಲಸ ಆಗಬೇಕು ಅಂದರೆ ಒಂದು ದಿನ ಪೂರ್ತಿ ಬೇಕಾಗುತ್ತೆ. ಅದ್ರ ಹಿಂದೆ ನಾವು ಆರಬೇಕು, ಅದು ಚೆನ್ನಾಗಿ ಆರಬೇಕು. ಬಿಸಿ ಇದ್ದಾಗಲೇ ಕೊಡಬಾರ್ದು, ಸ್ವಲ್ಪ ಚೆನ್ನಾಗಿ ಆರಬೇಕಾಗುತ್ತೆ. ಈಗ ನೋಡಿ ಸ್ನೇಹಿತರೆ, ನಾನೀಗ ಇಂಗನ್ನು ಹಾಕ್ತಿದ್ದೀನಿ. ಅಡುಗೆ ಇಂಗು ಕೊಡ್ತಾರೆ ಕಿರಾಣಿ ಅಂಗಡಿಯಲ್ಲಿ. ಈ ಥರ ಪುಡಿ ಹಿಂಗಾದರೂ ಹಾಕ್ಬೋದು, ಕೆಲವೊಂದು ಸಲ ಗಟ್ಟಿ ಇಂಗು ಬರುತ್ತೆ, ಅದನ್ನು ಸಹ ನಾವು ಹಾಕ್ಬೋದು. ನಾನೊಂದು ಚಿಕ್ಕ ಡಬ್ಬಿಯಲ್ಲಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಸಣ್ಣ ಡಬ್ಬಿ ನಿಮಗೆ ಸಿಗುತ್ತೆ. ಇದೊಂದು 20 ರೂಪಾಯಿ ಇರುತ್ತೆ ನೋಡಿ, 20ರಿಂದ 30 ರೂಪಾಯಿ ಇರ್ಬೋದು. ಅಷ್ಟೇ ಹಾಕ್ತಾಯಿದ್ದೀನಿ ನಾನು, ಹಿಂಗೆ ಜಾಸ್ತಿ ಯೂಸ್ ಮಾಡೋದಿಲ್ಲ. ಕಡಿಮೆನೇ ಹಾಕಬೇಕು, ಅಂದರೆ ತುಂಬ ಅದರ ಫ್ಲೇವರೇ ಆಗಿಬಿಡುತ್ತೆ. ಹಾಗಾಗಿ ಇಲ್ಲಿ ಈ ಬಿಸಿಗೆ ಸಾಕು. ಹಿಂಗನ್ನು ನಾವು ಡೈರೆಕ್ಟ್ ಮತ್ತೆ ಬಿಸಿ ಮಾಡಬಾರ್ದು, ಸೀದೋಗ್ಬಿಡುತ್ತೆ ಈ ದೊಡ್ಡ ಬಾಣಲೆ ಆಗಿರೋದ್ರಿಂದ. ಈಗ ನಿಮಗೆ ಇದು ಸಣ್ಣದಾಗಿ ಕಾಣ್ತಾ ಇದೆ, ತುಂಬ ಜಾಸ್ತಿ ಇದೆ ಫ್ರೆಂಡ್ಸು ಇದು. ನಾನು ಈ ಒಂದು ಹಿಂಗನ್ನು ಲಾಸ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಇದಕ್ಕೆ ಹಾಕಿ. ಈಗ ನಾನು ಇದಕ್ಕೆ ಒಂದು ಪುಡಿ ಉಪ್ಪನ್ನು ಹಾಕ್ತಾಯಿದ್ದೀನಿ ಮೇಲೆ. ಅಂದರೆ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ರುಚಿ ಇರೋದೆ ಸ್ವಲ್ಪ ಹಾಕಿದಾಗ, ಆಮೇಲೆ ಹುಳ ಹಿಡಿಯೋದಿಲ್ಲ ಸಾಂಬಾರು ಪುಡಿ. ಹಾಗಾಗಿ ನಾನು ಕೊನೆ ಒಂದು 2ರಿಂದ 3 ಚಮಚ ಸಣ್ಣ ಒಂದು ಚಮಚದಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದೇನು ಉಪ್ಪಾಗೋದಿಲ್ಲ, ಆದರೆ ನಾನು ಕೆಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಮುಂಜಾಗ್ರತೆಯಲ್ಲಿ ನಮ್ಮ ಅಮ್ಮ ಹೇಳ್ಕೊಟ್ಟಿದ್ರು ಈ ಥರ ಉಪ್ಪು ಹಾಕಬೇಕಂತ ಹೇಳಿ. ನನಗೂ ಗೊತ್ತಿರಲಿಲ್ಲ ಇದು, ನಮ್ಮಮ್ಮ ಹೇಳ್ಕೊಟ್ಟಿದ್ದು ಸ್ನೇಹಿತರೆ. ಈಗ ಇದೇ ಸಾಂಬಾರು ಪೌಡ್ರಿಗೆ ಕೆಲವರು ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕೊನೆಗೆ ಬೇರೆ ಬೇರೆ ಹಾಕ್ತಾರೆ. ಅದು ಚೆನ್ನಾಗಿರುತ್ತೆ. ಅದು ಕೆಲವೊಂದು ಸಾರಿಗೆ ಚೆನ್ನಾಗಿರುತ್ತೆ ಅಷ್ಟೇ. ನೋಡಿ ಸ್ನೇಹಿತರೆ, ನಾನು ಇದನ್ನ ಚೆನ್ನಾಗಿ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಪೌಡ್ರ್ ಮಾಡಿಕೊಂಡು ಹಿಟ್ಟಿನ ಒಂದು ಇದು ಬರುತ್ತಲ್ವ, ಸಣ್ಣೆ ಅಂತಾರೆ, ಜಾಲರಿ ಅಂತಾರೆ ನಮ್ಮ ಕಡೆ. ಹಿಟ್ಟು ಸಣ್ಸೋ ಜಾಲರಿಯಲ್ಲಿ ಚೆನ್ನಾಗಿ ಸಣಸಿ ಪೌಡ್ರ್ ಮಾಡಿದ್ದೀನಿ. ಪುಡಿ ತುಂಬ ಚೆನ್ನಾಗಿ ಬಂದಿದೆ. ಇದು ಬೇಸನ್ಗೆ ಹಾಕಿದ್ದೀನಿ, ಗಾಳಿಗೆ ಒಣಗಲಿ ಅಂತ ಹೇಳಿ. ಸ್ವಲ್ಪ ಅದು ಗಾಳಿ ಆಡಬೇಕು, ಚೆನ್ನಾಗಿ ತಣ್ಣಗಾಗಬೇಕು ಪುಡಿ. ಬಿಸಿ ಆಗಿಬಿಟ್ರೆ ಉಡಿ ಉಡಿ ಆಗಿಬಿಡುತ್ತೆ, ಅದು ಗಂಟು ಗಂಟಾದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾನಿದನ್ನ ಒಂದು ಬೇಸನ್ಗೆ ಹಾಕಿಟ್ಟಿದ್ದೀನಿ. ಈಗ ಆರಿದ ಮೇಲೆ ನಾನು ಇದು 5 kg box ಸ್ನೇಹಿತರೆ, 5 kg ಥರ ಬಂದಿದೆ. ಆದರೆ ಒಂದು ಸ್ವಲ್ಪ ಕಡಿಮೆ ಆಗಿದೆ. 5 kgಗೆ ಒಂದು 1/4 kg ಬೇಡ, ಒಂದು ಅರ್ಧ kg ಅಂತೂ ಕಡಿಮೆ ಆಗಿದೆ ಅಂತ ಅನ್ಬೋದು. ಅಂದರೆ 4.5ರಿಂದ 4.75 kg ನನಗೆ ಸಾಂಬಾರು ಪುಡಿ ಬಂದಿದೆ ನೋಡಿ ಸ್ನೇಹಿತರೆ. ಇದು 5 kg box ನಮ್ಮ ಮನೇಲಿ ತೋರಿಸ್ತಾ ಇರೋದು ನಾನು ನಿಮಗೆ ಸ್ನೇಹಿತರೆ. ನನಗೆ ಬಂದ ರೀತಿ ನಾನು ಮಾಡ್ತಾಯಿದ್ದೀನಿ, ಆದರೆ ತುಂಬ ಚೆನ್ನಾಗಿ ಇರುತ್ತೆ ಈ ಥರ ಸಾಂಬಾರು ಪೌಡ್ರ್ ನಾವು ಮಾಡಿದಾಗ ತುಂಬ ಚೆನ್ನಾಗಿದೆ. ನೀವು ಸಹ ಮನೆಯಲ್ಲಿ ಯಾರಾದರೂ ಮಾಡದಿದ್ದರೆ ಮಾಡಿ.
ನೀವು ಚೆನ್ನಾಗಿ ಮಾಡ್ತೀರಾ, ತುಂಬ ಚೆನ್ನಾಗಿ ಮಾಡ್ತೀರಾ ಮನೆಯಲ್ಲಿ. ಆದರೆ ನಾನಿವತ್ತು ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರಿಸಿದ್ದೀನಿ. ಸ್ನೇಹಿತರೆ, ಮೊದಲನೇದಾಗಿ ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.